ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಇಪ್ಪತ್ತೊಂಬತ್ತರ PROMO. ನಮ್ಮ ಅಕ್ಕ ಬಾವ ಅವರ ಮನೆಯವರೆಲ್ಲ ನಮ್ಮ ಮದುವೆಗೆ ಬರ್ತಾರೆ. ಅಮ್ಮನ ಮುನಿಸಿನ್ನೂ ಇಳಿದಿಲ್ಲ. ಮದುವೆಗೆ ಬರದೇ ಇದ್ದರೆ ಆಮೇಲೆ ಹೋಗಿ ಅವರ ಆಶೀರ್ವಾದ ಪಡೆದುಕೊಂಡು ಬರೋಣ. ಆ ಕಾರಣಕ್ಕಾಗಿ ಮದುವೆ ಡಿಲೇ ಮಾಡು ಅಂತ ನನ್ನ ಹತ್ರ ಹೇಳಬೇಡ, ಯಶ್ ಅವನಿಯ ಬಳಿ ಹೇಳಿದ. ಮದುವೆಯಾಗದೆ ಒಂದೇ ಮನೆಯಲ್ಲಿ ಈ ರೀತಿ ಇರುವುದು ಸರಿಯಲ್ಲ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಆ ಶುಕ್ರವಾರದ ದಿನದಂದು ದೇವಸ್ಥಾನದಲ್ಲಿ ಸರಳವಾಗಿ ನಡೆದ ಮದುವೆಗೆ ಅವಳ ಗೆಳತಿಯರಾದ ಮಧುರಾ, ಮಾಯಾ ಬಂದಿದ್ದರು. ಮಮತಾ ತಾಳಿ ಕಟ್ಟೋ ಸಮಯದಲ್ಲಿ ಬಂದು ಹೋಗಿದ್ದರು. ಯಶ್ ಶಾಸ್ತ್ರೋಕ್ತವಾಗಿ ಸಪ್ತಪದಿ ತುಳಿದು ಶುಭ ಮುಹೂರ್ತದಲ್ಲಿ ಅವನಿಯ ಕೊರಳಿಗೆ ಹಿರಿಯರ ಸಮ್ಮುಖದಲ್ಲಿ ತಾಳಿ ಕಟ್ಟಿದ್ದ. ಇಂದಿನಿಂದ ಅವಳು ಅವನ ಧರ್ಮಪತ್ನಿಯಾಗಿದ್ದಳು. ಯಶ್ನ ಕೈಯಲ್ಲಿದ್ದ ಅವನಿಯ ಕೈ ಸುಭದ್ರವಾಗಿತ್ತು. ಇಂದು ಹೊಸ ವಧುವನ್ನು ಮನೆ ತುಂಬಿಸಿಕೊಳ್ಳಲು ಮನೆಯವರು ಯಾರೂ ಇರಲಿಲ್ಲ. ಅವನ ಗೆಳೆಯನ ಪತ್ನಿಯೇ ಇವರ ಮನೆಗೆ ಬಂದು ಆ ಕೆಲಸವನ್ನು ಮಾಡಿದ್ದಳು. ಅನಿಗೆ ಮುದ್ದಿಟ್ಟು ನಗು ನಗುತ್ತಾ ಅನಿಯ ಕೈ ಹಿಡಿದು ಮನೆಗೆ ಕರೆತಂದಿದ್ದ ಯಶ್. ಅವನ ಗೆಳೆಯ ಮತ್ತು ಗೆಳೆಯನ ಪತ್ನಿ ಇವರಿಬ್ಬರು ಮನೆಗೆ ಬರುವ ಮೊದಲೇ ಬಂದು ಗೆಳೆಯನ ರೂಮನ್ನು ಅಲಂಕರಿಸಿದ್ದರು. ಅವಳಿಗೆ ತಂದೆ ತಾಯಿ ಇಬ್ಬರೂ ಜೀವಂತವಾಗಿದ್ದರು. ಇಂದು ತಾನೊಬ್ಬ ಅನಾಥೆ ಎಂಬ ಭಾವನೆ ಬಹಳವಾಗಿ ಕಾಡುತ್ತಿತ್ತು. ಪಾವನಿಯನ್ನು ಅಪ್ಪಿ ಕಣ್ಣೀರು ಹರಿಸಿದಾಗ, ಏ ಅನಿ, ಯಾಕೆ ಕಣ್ಣೀರು ಹಾಕ್ತಾ ಇದೀಯಾ? ಇವತ್ತು ನೀವು ಮದುವೆಯಾದ ದಿನ, ಹೊಸ ಜೀವನ ಶುರುವಾದ ದಿನ. ಇವತ್ತು ನೀನು ಕಣ್ಣೀರು ಹಾಕಬಾರ್ದು ಎಂದು ಅವಳನ್ನಪ್ಪಿ ಸಮಾಧಾನ ಪಡಿಸಿದ್ದಳು. ಅವಳ ತಂದೆ ತಾಯಿಗೆ ಮಗಳು ಬೇಕಿರಲಿಲ್ಲ. ಅವರಿಬ್ಬರ ಸುಖ ಸಂತೋಷವೇ ಮುಖ್ಯವಾಗಿತ್ತು. ಎರಡು ತಿಂಗಳ ಹಿಂದಷ್ಟೇ ಪರಿಚಯವಾದ ಯಶ್ನನ್ನು ಮದುವೆಯಾಗಿದ್ದಾಳೆ. ಮುಂದೆ ತನ್ನ ಜೀವನ ಹೇಗೋ ಏನೋ ಎಂಬ ಆತಂಕ ಅವಳಿಗೆ ಇದ್ದೇ ಇತ್ತು. ಅತ್ತೆಗೆ ಒಲ್ಲದ ಸೊಸೆಯಾಗಿ ಮನೆ ಪ್ರವೇಶಿಸುತ್ತಿದ್ದಾಳೆ ಅನಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.